ಸಣ್ಣಪಣಯ್ಯ, ಬಾ ಇಲ್ಲಿ, ನೀನು ಮಾಡ್ಬಾ. ಹ್ಞೂ, ಪೂಜೆನ ಫಸ್ಟ್ ನೀನು ಮಾಡಬೇಕು. ಹ್ಞೂ, ಅಂಗಡಿ ಇಕ್ಕಕ್ಕೆ ಪೂಜೆ ಮಾಡ್ತಾ ಇದ್ನಲ್ಲ, ನೀನು ಮಾಡಬೇಕು. ಬಾರಣ ಸಣ್ಣಪಣಯ್ಯ, ಬಾ.
ಏ ಬಿಡಮ್ಮ, ಅವರೇ ಯಾರನ ಮಾಡ್ತಾರತ್ತ. ಹಾಂ, ಇನ್ಯಾಕೆ ನೀನು? ಏ ಬಿಡಮ್ಮ. ನಾನು ಯಾಕೆ ಹೆಣ್ಮಕ್ಳು ಮಾಡು, ನೀನೇ ಮಾಡಬೇಕು, ಮಾಡಮ್ಮ. ಹ್ಞೂ, ಮಾಡು ಮಾಡು, ಒಳ್ಳೇದಾಗಲಿ ನಿಂಗೆ. ನೀನು ಕರ್ದಲ್ಲ, ಅದಕ್ಕೆ ಬಂದೆ.
ಇಲ್ಲ ಕಣ್ ಸಣ್ಣಪಣಯ್ಯ, ನಿನ್ನಂಥ ಒಳ್ಳೆ ವ್ಯಕ್ತಿಗಳು ಮಾಡಬೇಕು. ಹ್ಞೂ, ನೀನು ಭಾಳ ಒಳ್ಳೆ ಮನುಷ್ಯ. ಹ್ಞೂ, ಇವತ್ತು ನಿನ್ನ ಕೈಗುಣದಿಂದಲೇ ಇವತ್ತು ನಾನು ಅಂಗಡಿ ಮಾಡ್ತಾ ಇರೋದು. ಯಾಕಂದರೆ ನೀನು ಇವತ್ತು ನನಗೆ ಸಹಾಯ ಮಾಡಲಿಲ್ಲ ಅಂದಿದ್ರೆ ಆಗ್ತಿರ್ಲಿಲ್ಲ. ಬಾರಣ ಬಾರಣ ಸಣ್ಣಪಣಯ್ಯ, ಬಾರಣ. ಅಂಗಡಿ ಪೂಜೆ ಮಾಡಬೇಕಾದ್ರೆ ನೀನು ಮಾಡಬೇಕು. ಈ ರೀತಿನ ಒಳ್ಳೆ ಲಾಭ ಬರಲಿ, ಒಳ್ಳೆ ಶ್ರೀಮಂತಲಾಗಲಿ, ಚೆನ್ನಾಗಿ ಒಳ್ಳೆ ನಾನು ಒಳ್ಳೆ ಮನೆ ಕಟ್ಟಿ ಒಳ್ಳೆ ಚೆನ್ನಾಗಿ ನಾನು ಎಲ್ಲ ಚೆನ್ನಾಗಿ ಎಲ್ಲರಿಗೂ ನಾನು ದೊಡ್ಡ ವ್ಯಕ್ತಿ ಅನ್ನಂಗಾಗಲಿ ಅಂತ ನಿನ್ನ ಆಶೀರ್ವಾದದಿಂದನ ನಾನು ಹಿಂಗಾಗ್ಬೇಕಣ್ಣ. ಹ್ಞೂ, ಅದಕ್ಕಾಗಿ ಬಾರ್ ಸಣ್ಣಪಣಯ್ಯ. ಹ್ಞೂ, ಸಣ್ಣಪಣಯ್ಯ ಬಾರ್, ಸಣ್ಣಪಣಯ್ಯ ಬಾ. ಹ್ಞೂ, ಬಾರಣ ಬಾರಣ, ಪೂಜೆ ಮಾಡು, ಅಪ್ಪ ಮಾಡು. ಹಾಂ.
ಫಸ್ಟ್ ನೀನು ಮಾಡಮ್ಮ.
ಇಲ್ಲ ಸಣ್ಣಪ್ಪಣ, ನೀನು ಮಾಡ್ಬೇಕು ಬಾರಣ. ಫಸ್ಟ್ ನಿನ್ನ ಕೈಯಾಗ ಆಗ್ಬೇಕು ಅಂತ ನಾನು ಅದನ್ನೇ ಅಂದ್ಕೊಂಡಿರೋದು. ಬಾ, ಫಸ್ಟ್ ನಿನ್ನ ಕೈಯಾಗ ಆಗ್ಬೇಕು. ಮಾಡೋಣ. ಯಾಕನ ರೀತಮ್ಮ ಆಸೆ ಪಡ್ತಾ ಇದ್ದಾಳೆ. ಹ್ಞೂ, ನಿನ್ನ ಕೈಯಾಗ ಆಗ್ಬೇಕು, ಸಣ್ಣಪ್ಪಣನ ಕೈಯಾಗ ಆಗ್ಬೇಕು ಅಂತ ಆಸೆ ಪಡ್ತಾ ಇದ್ದಾಳೆ. ಮಾಡು ಮಾಡು. ಹ್ಞೂ, ಒಳ್ಳೆ ಲಾಭ ಬರಲಿ ರೀತಮ್ಗೆ, ಒಳ್ಳೆ ಚೆನ್ನಾಗಿ ಶ್ರೀಮಂತಲಾಗಬೇಕು. ಹ್ಞೂ, ಹಂಗೆ ಇದು ಮಾಡೋಣ. ಹ್ಞೂ, ಶ್ರೀಮಂತಲಾಗಬೇಕು ರೀತ ಚೆನ್ನಾಗಿ. ಅದಕ್ಕೆ ಹ್ಞೂ ಎಣ ಎಣ ಇದು ಮಾಡೋಣ, ಪೂಜೆ ಮಾಡು ಮಾಡಿ ಮಾಡಿ ಮಾಡಿ. ನಿನ್ನ ಕೈಯಿಂದ ನೀನು ಒಳ್ಳೇದಾಗುತ್ತೆ. ಮತ್ತೆ ದೊಡ್ಡವರು, ಅದಕ್ಕೆ ರೀತಮ್ಮ ಒಳ್ಳೇದಾಗಲಿ ಅಂತ. ಹ್ಞೂ, ಅಗಳೇ ಅವರೆಲ್ಲ ನೋಡ್ತಾ ಇದ್ದಾರೆ. ಏಮಿರೆಲ್ಲ ನಿಂತ್ಕೊಂಡು, ಏಮಿ ಅಲ್ಲಿ ನೋಡಲೆ, ದೀಪಿ ಎಲ್ಲರೂ ನೋಡ್ತಾ ಇದ್ದಾರೆ. ಏ ಉರ್ಕರ್ಲಿ ಬಿಡು. ಹ್ಞೂ, ನೋಡ್ಲೇಳು ನೋಡ್ಲಿ ಅಂತಲೇ ಮಾಡ್ತಾ ಇದ್ದೀನಿ. ಹ್ಞೂ, ನಾನು ಇವತ್ತು ಮಾಡಬಾರ್ದು ಅಂತಿದ್ದೆ, ಎಲ್ಲರೂ ನೋಡಲಿ ಅಂತೇಳಿ ಅವಳು ಕಣ್ಮುಂದೆನೆ ಎಲ್ಲರಿಗೂ ಅರ್ಶಿನ ಕುಂಕುಮ ಕೊಟ್ಟು ಎಲ್ಲರಿಗೂ ಎಲ್ಲ ಇದನ್ನ ಮಾಡ್ಬೇಕಂತಲೇ ನಾನು ಹಿಂಗೆ ಮಾಡಿರೋದು. ಹ್ಞೂ, ಏನೊಬ್ರು ನೋಡ್ಬೇಕಂತ ಮಾಡಬಾರ್ದು ಹೇಳು. ಹ್ಞೂ, ಅದು ನೋಡಿದ್ರೆ ಏನು ಪ್ರಯೋಜನ ಇಲ್ಲ. ಸುಮ್ಮನೆ ನಾನು ಮಾಡ್ತಾ ಇದ್ದೀನಿ ಅನ್ನು. ಹ್ಞೂ, ಅವ್ರು ನೋಡಲಿ ಅಂತ ನಾನು ಮಾಡ್ತಾ ಇದ್ದೀನಿ ಅಂತ ಹೇಳ್ಬೇಡ ರೀತಮ್ಮ. ಹ್ಞೂ, ಅವ್ರು ನೋಡಬೇಕು ಅಂತ ಮಾಡ್ತಾ ಇದ್ದೀನಿ ಅಂತಂದರೆ ಎಲ್ಲ ಅಯ್ಯೋ ಅವಳು ನೋಡಿ ಮಾಡ್ತಾ ಇದ್ದಾರೆ ಅಂತ ಆಡ್ಕೊಂತಾರೆ ನಿನ್ನ. ಹ್ಞೂ, ಅದಕ್ಕೇನೆ ನೀನು ಸುಮ್ಮನೆ ಮಾಡೋದು ಕಲಿ ಒಳ್ಳೆ ಮನಸ್ಸಿಂದ. ಹ್ಞೂ, ಏ ಇಲ್ಲ, ನಾನು ಅವ್ರಿಗೆ ಉರಿಸ್ಬೇಕು ಅಂತಲೇ ಮಾಡ್ತಾ ಇರೋದು ಪೂಜೆನ. ಹ್ಞೂ, ಸಣ್ಣ ಪಣಯ ಮಾಡು, ನೀನು ದೊಡ್ಡ ವ್ಯಕ್ತಿ, ನೀನು ಮಾಡ್ಬೇಕು ಸಣ್ಣ ಪಣಯ. ಹ್ಞೂ, ನಿನ್ನ ಕೈಯಿಂದಲೇ ಎಲ್ಲ ಚೆನ್ನಾಗಾಗಬೇಕು. ಹೇಳು ಸತಿಕಯ್ಯ, ಎಲ್ಲ ನಾ ಏನೇನು ಮಾಡಬೇಕು ಅಂತ. ಮಾಡು ಮಾಡಪ್ಪ. ಅರಿಶಿನ ಕುಂಕುಮ ಹೂವು ಎಲ್ಲ ಹಾಕಿ ಊದ್ಗಡ್ಡೆ ಹಚ್ಚಿ ಕರ್ಪೂರ ಬೆಳಗು. ಹ್ಞೂ, ಕರ್ಪೂರ ಬೆಳಗ್ಗೆ ಎಲ್ಲನ ಒಳ್ಳೇದಾಗ್ಲಪ್ಪ, ಚೆನ್ನಾಗಿ ಒಳ್ಳೆ ರೀತಮ್ಮಂಗೆ ಅಂಗಡಿ ಇಕ್ಕಿ ಒಳ್ಳೆ ಲಾಭ ಬಂದು ಒಳ್ಳೆ ಶ್ರೀಮಂತಲಾಗ್ಬೇಕಪ್ಪ ಅಂತ ಹೇಳಿ ಮಾಡಿಬಿಡು. ಹ್ಞೂ, ಒಳ್ಳೆ ಶ್ರೀಮಂತಲಾಗಬೇಕು, ಎಲ್ಲರಿಗಿನ್ನ ಚೆನ್ನಾಗಿರ್ಬೇಕು ನಮ್ಮ ರೀತಮ್ಮ. ಹ್ಞೂ, ಅದಕ್ಕೆ ಮಾಡಿ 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 ಹೇಳ್ತೀನಿ. ಎಲ್ಲ ಹೇಳ್ದಂಗೆ ರೀತಾ ಮಾಡೇ ಬಿಟ್ಲು. ನಾವೆಲ್ಲ ಇಪ್ಪಟ್ಟು ರೀತಮ್ಮ ಬೇಡ ಹೆಂಗೆ ಮಾಡಿಬಿಟ್ಟಿದ್ಯಲ್ಲ. ಹ್ಞೂ, ಮತ್ತು ನಮಗೂ ಅದೇ ಇದ್ದಿದ್ದು. ನಾನು ಅದಕ್ಕೆ ಹೇಳ್ತಿದ್ದೆ, ರೀತಾ ಮಾಡು ನೀನು, ನಾವೆಲ್ಲ ಇದ್ದೀವಿ, ನಾವೆಲ್ಲ ಬರ್ತೀವಿ ಅಂತೇಳಿ ನಾನು ಅದಕ್ಕೆ ರೀತಂಗೆ ಹೇಳ್ತಾ ಇದ್ದದ್ದು. ಯಾವಾಗಲೂ ಹೇಳ್ತಿದ್ದೆ ಅಲ್ವೇನು ರೀತಾ ನಾನು? ನಾನು ಯಾವತ್ತೂ ಅಷ್ಟೇ, ನಾನು ಯಾವಾಗಲೂ ನಿನ್ಗೆ ಹಂಗೆ ಹೇಳ್ತಾ ಇದ್ದು, ಮಾಡು ಮಾಡು ಅಂತೇಳಿ. ಆ ದೀಪಿನೂ ಆ ಸಂತಪ್ಪನ ವ್ಯಾಪಾರ ಕೆಡಿಸ್ಬೇಕಂದ್ರೆ ನೀನು ಮಾಡಲೇಬೇಕು ಅಂತ ನಾನು ಅದಕ್ಕೆ ರೀತಾ ಹೇಳ್ತಿದ್ದು. ನಾನು ನಿನಗೆ ಆ ವ್ಯಾಪಾರ ಕೆಟ್ಟೋಗ್ಬೇಕಂತಂದ್ರೆ ನೀನು ಮಾಡಬೇಕು. ಅವ್ರು ಅವಾಗ ಮುದ್ರಕೊಂಡು ಸುಮ್ಮನೆ ಆಗ್ತಾರೆ. ಅಯ್ಯೋ, ಅವ್ರೇನು ತಲೆ ಕೆಡಿಸ್ಕೊಂಬಲ್ಲ ಹೇಳು. ಸಂತಪ್ಪನೂ ದೀಪು ಅವ್ರೇನು ತಲೆ ಕೆಡಿಸ್ಕೊಂಬಲ್ಲ. ನಮಗೆ ದಿನ 100 ರೂಪಾಯಿ ಆಗಲಿ 10 ರೂಪಾಯಿ ಆಗಲಿ ಮಾಡ್ತೀವಿ ಅಂತಾರೆ. ಅವ್ರೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ.
ಏ ನಮ್ಮ ರೀತಕ್ಕೆ ಮಾಡಿರೋದೇ ಒಂದು ದೊಡ್ಡ ಖುಷಿ ಇವಾಗ. ಹ್ಞೂ, ಮಾಡಿ ರೀತಕ್ಕ, ಮಾಡಿ ಮಾಡಿ ಮಾಡಿ. ಹ್ಞೂ, ಸಣ್ಣ ಪಣ ಮಾಡ್ತಾ ಐತೆ ಅಂದರೆ ಒಳ್ಳೇದಾಗುತ್ತೆ ಬಿಡು. ಹ್ಞೂ, ಒಳ್ಳೇದಾಗುತ್ತೆ. ಸಣ್ಣ ಪಣಯ ಇವತ್ತು ಹೆಂಗೆ ಮಾಡ್ತಾ ಐತೆ ಪೂಜೆನ. ಹ್ಞೂ, ಆಗಲಿ ಆಗಲಿ, ಒಳ್ಳೇದಾಗ್ಬಿಡ್ಲಿ.
ದುಡ್ಡೆಲ್ಲ ದುಡ್ಡು ರೀತಮ್ಗೆ ಕೊಡ್ಬಿಡ್ಲಿ, ದುಡ್ಡೆಲ್ಲ ದುಡ್ಡು ರೀತಮ್ಮನ ಅಂಗಡಿಗೆ ಬಂದ್ಬಿಡ್ಲಿ. ಇಡೀ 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 ದುಡ್ಡೆಲ್ಲನ ಬಂದು ಬಿಡಬೇಕು.
ಹ್ಞೂ, ಮಾಡಿದ್ನಮ್ಮ ರೀತಮ್ಮ, ಬರ್ರಿ ಇನ್ನೇನು ಮಕ್ಳು ಮಾಡಲಿ. ಫಸ್ಟ್ ಗಂಡಸ್ರ ಕೈಯ ಮಾಡಿಸ್ಬಾರ್ದು, ಹೆಂಗಸ್ರ ಕೈಯ ಮಾಡಬೇಕು. ಅದೇ ನೀನು ನಮ್ಮ ದೊಡ್ಡ ವ್ಯಕ್ತಿ ಅಂತ.
ಹೇಳಿ ಸಣ್ಣ ಪಣಯ್ಯ, ಇನ್ಯಾರು ಇದ್ದಾರೆ? ದೊಡ್ಡ ವ್ಯಕ್ತಿ ನನಗೆ, ನೀನು ಬಿಟ್ಟರೆ ಇನ್ಯಾರು ಇದ್ದಾರೆ ಹೇಳಿ ಸಣ್ಣ ಪಣಯ್ಯ. ಕಯ್ಯ ಬಾ, ನೀನು ಮಾಡ್ಬಾ. ಸಣ್ಣ ಪಣಯ್ಯ ಆಯಿತು, ಇನ್ನು ನೀನು ಮಾಡ್ಬಾ ಇಲ್ಲಿ ಬಾ. ನಮ್ಮ ಸಣ್ಣ ಪಣಯ್ಯ ಆದ್ಮೇಲೆ ನೀನೇ ಮಾಡ್ಬೇಕು ಬಾ. <laughs> ಸರಿ ಆಯ್ತು ಹೇಳಿ ಮಾಡ್ತೀನಿ. ಅಲ್ಲ, ಅಜ್ಜಯ್ಯಿ ಅಂತ ಯೋಟ ಅಟ್ಟರ್ಕೊಂಡಿರ್ತಾಳೆ ಏನೋ ಅಜ್ಜಯ್ಯಿ, ನಿಮ್ಮ ಶಿವಾನಿ, ಆ ಪೊಣ್ಣಿ, ಆ ವೇಮಿ ಎಲ್ಲನ ನೀನು ನೋಡಿ ಹೊಟ್ಟೆ ಉರ್ಕೊಂಡಿರ್ತಾರೆ ಕಣೆ ರೀತಾ. ಅದೇ ಮತ್ತೆ ಅವರೆಲ್ಲ ನೋಡಲಿ ಅಂತಲೇ ಮಾಡ್ತಿರೋದು ನಾನು. ನಾನೇನು ಇವತ್ತು ಮಾಡಬೇಕು ಅಂಬೋದು ಏನಿರಲಿಲ್ಲ, ಎಲ್ಲರೂ ನೋಡಲಿ, ರೀತಾ ಅಂಗಡಿ ಇಕ್ತಾ ಇದ್ದಾಳೆ ಅಂತ ಎಲ್ರಿಗೂ ಗೊತ್ತಾಗಲಿ ಈ ಕೆರೆಗೆಲ್ಲ ಅಂತೇಳಿ ನೋಡಲಿ ಅಂತ ಮಾಡ್ತಾ ಇರೋದು ನಾನು. ಬಾ ಸತ್ಯಕಯ್ಯ, ಅವ್ರ ಬಗ್ಗೆ ಎಲ್ಲ ಏನು ತಲೆ ಕೆಡಿಸ್ಕೊಂಡು. ಈಗ ಸುಮ್ಮನೆ ನೋಡಲಿ ಅಂತ ನಾನು ಅಂಗಡಿ ಇಕ್ತೀನಿ ಅಂತ ಹೇಳಿ ಒಂದಿಷ್ಟು ಪೂಜೆ ಮಾಡ್ತಾ ಇದ್ದೀನಿ ಅಷ್ಟೇ. ಬಾ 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 ಬಾ. ನಾನು ಯಾವತ್ತಿಂದಲೂ ಹಂಗೆ ಅಂದ್ಕೊಂತಿದ್ದೆ. ನಾನೇ ಮನೆಗೆ ಬಾಡಿಗೆ ಇರೋರ್ಗೆ ಹೇಳ್ಬಿಟ್ಟಿದ್ದೀನಿ ಆಲೇನೆ. ಅಣ್ಣ ಹಿಂಗೆ ಮಾಡ್ತೀನಿ ಅಣ್ಣ ಅಂತ ಹೇಳಿ ನಾನು ಓನರ್ಗೆ ಹೇಳ್ಬಿಟ್ಟಿದ್ದೀನಿ. ಅವ್ರು ಏನಾನ ಮಾಡ್ಕೊಳಮ್ಮ, ನಾವು ಬರಲ್ಲ ಅಂತ ಹೇಳವ್ರೆ, ಅವ್ರೇನು ಮನೆಯವ್ರೇನು ಇಲ್ಲಿ ಬರಲ್ಲ. ಅದಕ್ಕೆ ನಾನೇ ಮಾಡ್ತಾಯಿದ್ದೀನಿ, ಇದು ನಮ್ಮ ಸ್ವಂತ ಮನೆ ಇದ್ದಂಗೆನೇ. ಸ್ವಾಮಿ ವಿಘ್ನೇಶ್ವರ, ಲಕ್ಷ್ಮೀ ದೇವಿ, ಆಂಜನೇಯ ಭಗವಂತ, ರೀತಮ್ಮನ ಒಳ್ಳೇದಾಗ್ಲಪ್ಪ. ರೀತಮ್ಮ ಅಂಗಡಿ ಇಕ್ತಾ ಇದ್ದಾಳೆ, ಅವಳಿಗೆ ಒಳ್ಳೆ ದುಡ್ಡಂಬತ್ತು ಕೊಡಿ, ಒಳ್ಳೇದು ಇದಾಗಂಗೆ ಮಾಡಪ್ಪ. ಒಳ್ಳೇದಾಗ್ಲಿ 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 ಒಳ್ಳೇದಾಗ್ಲಿ. ಹೆಂಗಾತು ಸತ್ಯಕ ಚೆನ್ನಾಗಿ ಆಶೀರ್ವಾದ ಮಾಡುತ್ತೆ ಹೇಳು. ಮತ್ತೆ ಸತ್ಯಕೈ ಅಂದರೆ ಸತ್ಯಮ್ಮ ಅಂತ ಅಂದರೆ ಸತ್ಯನೇನೆ. ನನಗೆ ಗೊತ್ತೈತಿ ಯಾರು ಹೆಂಗೆ ಹೆಂಗೆ ಅಂತೇಳಿ. ಅಯ್ಯೋ, ಅವರಿಗೆ ವಿರುದ್ಧವಾದವ್ರನ್ನೆಲ್ಲ ಕರಿತಿದ್ದೀನಿ ಇವತ್ತು. ಅವ್ರಿಗೆ ಪೈಪೋಟಿಯಾಗಿ ಅವ್ರಿಗೆ ಬೇಕಾದವ್ರನ್ನ ಅವರು ಏನಿದ್ರು ಅಲ್ಲಿ ಲಕ್ಷ್ಮಿ, ಆಗ ಅವಳು ದೀಪಿ, ಸಂತಪ್ಪ ಅವರೆಲ್ಲ ಯಾರನ್ನ ಕರೀತಾರೆ ಅಂದರೆ ಲಕ್ಷ್ಮಿ, ಶಾಂತಿ, ಅವ್ರನ್ನೆಲ್ಲ ಕರೀತಾರೆ. ಅಂಥವ್ರು ಅವರೆಲ್ಲನ. ಅವ್ರ ಸೊಸೆಯರು ಎಲ್ಲ, ಅವ್ರ ಮೊಮ್ಮಕ್ಕಳು, ಲವ ಕುಸ ಪುಣ್ಣಿ ಶಿವಿ ಶಿವನಿ ಅಂತ. ಲವ ಕುಸ ಅವ್ರ ಮೊಮ್ಮಕ್ಕಳು, ಅವಳು ಜೈ, ಅಚೇಂದ್ರಪ್ಪ ಎಲ್ಲ ಅವ್ರನ್ನ ಕರೀತಾರೆ, ಅಚೇಂದ್ರಪ್ಪನ ಕರೀತಾರೆ. ಏನು ದೊಡ್ಡ ವ್ಯಕ್ತಿ ಅಂತ. ಅದಕ್ಕೆ ಮತ್ತೆ ನಾನು ಸಣ್ಣಪ್ಪಣ ಕರೆದಿದ್ದು. ನಾನು ಸಣ್ಣಪ್ಪಣ ಕರೆದ ಅದಕ್ಕೆ ಮತ್ತೆ ನಾನು ಇವತ್ತು ಏನು ಹಂಗೇನೆ ಎಲ್ಲರೂ ನೋಡ್ಲಿ ಅಂತಲೇ ಮಾಡಿರೋದು ನಾನು. ನಾನೇ ಮಾಡ್ಬೇಕಂತ ಮಾಡಿಲ್ಲ, ಎಲ್ಲ ನೋಡ್ಲಿ ಅಂತಲೇ ಮಾಡಿರೋದು ನಾನು. ಆಯ್ತಮ್ಮ, ಬಾರಮ್ಮ ಕಮಲಮ್ಮ, ನೀನು ಮಾಡ್ಬಾ. ಎಲ್ಲ ಒಳ್ಳೊಳ್ಳೆ ಪೂಜೆ ಮಾಡ್ತಾ ಇದೀವಿ. ಒಳ್ಳೆ ಒಳ್ಳೇದಾಗುತ್ತೆ ಬಾ ರೈತಮ್ಮನಿಗೆ. ಏ ಯಾರಿಗೂ ಇಲ್ಲಿರೋರ್ಗೆ ಕೆಟ್ಟದ್ದಿಲ್ಲ ಮನಸ್ಸಿನಾಗ, ಒಳ್ಳೇದಿರೋದು ಎಲ್ಲದೂ ಒಳ್ಳೇದಾಗುತ್ತೆ. ನಿಮಗೆ ಕೋಮಲಮ್ಗಾಗಲಿ, ರಾಜಮ್ಗಾಗಲಿ, ಸತ್ಯಕೈಗಾಗಲಿ, ಮನಪ್ಗಾಗಲಿ, ಸ್ವಾಮಿಗಾಗಲಿ ಯಾರಿಗೂ ಕೆಟ್ಟದ್ದಿಲ್ಲ ಮನಸ್ಸಿನಾಗೆಲ್ಲ. ಒಳ್ಳೆಯರೇ ಬಂದವ್ರೆ ಅಂದಮೇಲೆ ಒಳ್ಳೇದಾಗೇ ಆಗುತ್ತೆ ರೀತಮ್ಮನಿಗೆ. ಲಸ್ಮಕ್ಕನ ಮನಸ್ಸಿನಾಗು ಶಾಂತಮ್ಮನ ಮನಸ್ಸಿನಾಗು ಬರೀ ಕೆಡುಕು. ಅದಕ್ಕೆ ಅವ್ರಿಗೆ ಒಳ್ಳೇದಾಗಲ್ಲ. ಏ ನಿಮ್ಗೆ ಒಳ್ಳೇದಾಗುತ್ತೆ ಬಿಡ್ರಿ ತಮ್ಮ, ಎಲ್ಲ ಒಳ್ಳೊಳ್ಳೆಯರು ಬಂದವ್ರೆ, ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳು ಇದ್ದಂಗೆ ಇವರೆಲ್ಲನ, ಎಲ್ಲ ಒಳ್ಳೇದಾಗುತ್ತೆ ಹೇಳು. ಮತ್ತೆ ನಾವೆಲ್ಲ ಒಳ್ಳೇದೇ ಮನ್ಸಾಗೆ ಬಯಸೋದು. ನಾನೇ ಹೇಳಿದ್ದು ರೀತನ್ಗೆ, ಅಂಗಡಿ ಮಾಡು ರೀತಾ ಅಂತೇಳಿ ನಾನೇ ಹೇಳಿದ್ದು. ರೀತನ್ಗೆ ನಾನು ಹೇಳಿ ಮಾಡಿರೋದಕ್ಕೆ ಒಳ್ಳೇದಾಗುತ್ತೆ, ಬೇಕಾದ್ರೆ ನೋಡ್ತಾ ಇರು. ನಾವು ಒಳ್ಳೇದೇ ಬಯಸೋದು ಕಣ್ ಭಾಗ್ಯಮ್ಮ, ಯಾರಿಗಾಗಲಿ ನಾವು ಒಳ್ಳೇದೇ ಬಯಸೋದು. ಹೇಳು, ಒಳ್ಳೇದೇ ಬಯಸ್ಬೇಕು, ಯಾರಿಗೇ ಆಗಲಿ ಒಳ್ಳೇದು ಮಾಡಬೇಕು. ಹಿಂಗ ನೀವೆಲ್ಲ ಒಳ್ಳೆ ಮನ್ಸಿರೋರಮ್ಮ, ಅದಕ್ಕೆ ಒಳ್ಳೇದಾಗುತ್ತೆ. ನಾನು ನೋಡ್ದಂಗೆ ನೀವು ಒಳ್ಳೇದು ಬಯಸ್ತೀರ ಬಿಡ ಯಾಕ. ನೀವು ಯಾವತ್ತೂ ಒಬ್ರ ತಂದಿಕ್ಕಲ್ಲ, ಒಬ್ರ ತಮಾಷೆ ನೋಡಲ್ಲ. ನೀವು ಒಬ್ಬರಿಂದ ಒಬ್ರಿಗೆ ಹೇಳೋದಾಗಲಿ ಅಂಥದ್ದೆಲ್ಲನೂ ಇಲ್ಲ. ನಮ್ಮ ಕೋಮಲಕ್ಕ ಇಂತಗಂತ ಅಂಥದ್ದೆಲ್ಲ ಇಲ್ಲ ಬಿಡು. ಅಂಥದ್ದೆಲ್ಲ ಇಲ್ಲದಕ್ಕೆ ಮತ್ತೆ ಒಳ್ಳೇದಾಗೋದು. ಅವರು ಅಜಯ್ಯಮ್ಮ ಆಗಲಿ, ಲಸ್ಮಕ್ಕಾಗಲಿ, ಶಾಂತಿ ಆಗಲಿ, ಅವರು ಹಂಗಲ್ಲ, ಅಲ್ಲೇ ದಿಲ್ಲಿಗೆ ತಂದಿಕ್ತಾರೆ ಏನೋ ಮನೆಯಾಗೆ. ನೋಡು ಪಾಪ ಸಣ್ಣಪ್ಪಣ್ಣವ್ರ ಮನೆಗೆ ಹೆಂಗಿದ್ ಮಾಡ್ತಾರೆ ಅವ್ರು. ಒಳ್ಳೇರಲ್ಲ ಕಣು, ನೀನು ಏನ ನಾನು ಒಳ್ಳೇರಲ್ಲ ಹೇಳು. ನಾನು ಹಿಂಗೆ ಸುಮ್ಮನೆ ಬಿಡ್ತಾ ಇದ್ದೀನಿ. ಎಲ್ಲ ಕೆಡ್ಕಿರ ಅಂತಾರೇನೆ ಇಲ್ಲಿ ಬಂದಿರೋದು. ಅವಳಿಗೆ ಹೇಳ್ಕೊಟ್ಟಿರೋರು ಆ ರೀತನಿಗೆ ಅಂಗಡಿ ಮಾಡು, ಅಂಗಡಿಗೆ ಇಕ್ಕು ಅಂತೇಳಿ ಹೇಳ್ಕೊಟ್ಟಿರೋರೆಲ್ಲನ ಕೆಡ್ಕಿರ ಅಂತವ್ರೇನೆ ಮನಸ್ಸಿನಾಗೆ. ಆದರೆ <laughs> ಏನು ಇವಾಗ ಸುಮ್ಮನೆ ಮಾತಾಡಿದ್ರೆ ಏನು ಇದಿಲ್ಲ ಅಂತೇಳಿ ನಾನು ಹಿಂಗೆ ಉಲ್ಟಾ ಮಾತಾಡ್ತಾ ಇದ್ದೀನಿ. ಎಲ್ಲ ಒಳ್ಳೊಳ್ಳೆ ಬಂದವ್ರೆ, ದೊಡ್ಡ ವ್ಯಕ್ತಿಗಳು ಅಮ್ಮಂಗೆ ಮಾತಾಡ್ತಾ ಇದ್ದೀನಿ. ಇವನು ಸಣ್ಣಪ್ಪಣ ಎಂತಾಗಿ ಮಾಡಿಸ್ತಾ ಇದ್ದಾರೆ ಪೂಜೆನ. ಒಟ್ಟು ಕಚಡ ನನ್ನ ಮಗ ಇವನು ಇಂತಂತ ಮಾಡಿಸ್ತಾ ಇದ್ದಾರೆ. ನೋಡಿ ಇವನು ಪೂಜೆ ಮಾಡ್ಯವನಂದರೆ ಅದೇನಾಗುತ್ತೆ ಅಂತೇಳಿ ಇವಳಿಗೆ. <laughs> ಬರೀ ಮಾಡ್ರಿ ಸೌಮ್ಯ ಬಾ. ಇರಲಿ ಪರವಾಗಿಲ್ಲ ಬಿಡಕ್ಕ, ನೀನು ಮಾಡು, ಮೂವರು ಆಗ್ತಾರೆ ಹೆಣ್ಮಕ್ಳು, ಇನ್ನೊಬ್ರು ಯಾರಾದರೂ ಮಾಡು, ಐದು ಜನ ಆಗ್ತಾರೆ. ಹೋಗ್ರಿ ಆಂಟಿ ಮಾಡು, ಭಾಗ್ಯ ಆಂಟಿ ಹೋಗಿ ನೀನೇ ಮಾಡು. ಸುಮ್ಮನೆ ನೀನೇ ಮಾಡೋಗು. ಹೋಗಿ ನೀನೇ ಮಾಡೋಗಮ್ಮ, ಹೆಣ್ಮಗ್ಳು ಹೋಗು. ಹೆಣ್ಮಕ್ಳು ಮಾಡಬೇಕು, ಮಾಡು ನೀನೇನು. ನಾನೇ ಮಾಡ್ತೀನಿ ತಡಿ. ದೇವ್ರೇ ದೇವ್ರೇ ಕಾಪಾಡಪ್ಪ ದೇವ್ರೇ. ದೇವ್ರೇ ಕಾಪಾಡಪ್ಪ ದೇವ್ರೇ.
ಒಳ್ಳೇದಾಗಲಿ, ಚೆನ್ನಾಗಿ ವ್ಯಾಪಾರ ಆಗಲಿ, ಒಳ್ಳೆ ಲಾಭ ಬರಲಿ. ನಾನು ಚೆನ್ನಾಗಿ ದುಡ್ಡು ಮಾಡಬೇಕು, ನಾನು ಎಲ್ಲರಿಗಿನ್ನ ಮುಂದಿರಬೇಕು, ನಾನು ಎಲ್ಲರಿಗಿನ್ನ ಮೇಲಿರಬೇಕು, ನಾನು ಎಲ್ಲರಿಗಿನ್ನ ಒಂದು ಕೈ ಮುಂದಿರಂಗೆ ಮಾಡಪ್ಪ ದೇವ್ರೇ. ನಾನು ಎಲ್ಲರಿಗಿನ್ನ ಇಡೀ ಇದಾಗೇನೆ, ಇಡೀ ಬೌಂಡ್ರಾಗೇನೆ, ಇಡೀ ನಮ್ಮ ಊರಾಗೇನೆ ಇವಳಂಗೆ ಯಾರೂ ಇಲ್ಲ ಅಂತೇಳಿ ರೀತಾ ರೀತಾ ಅಂತ ಮೊದಲೆಲ್ಲ ಯಾವ ರೀತಿ ನನ್ನ ಸೌಕಾರ್ಕೆ ಇದ್ದಾಗ ಯಾವ ರೀತಿ ನನ್ನೆಲ್ಲ ಕೊಂಡಾಡ್ತಿದ್ರು ಮೊದಲೆಲ್ಲ ಯಾವ ರೀತಿ ಇದ್ರು, ಇವಾಗಲೂ ಅದೇ ರೀತಿ ಆಗಂಗೆ ಮಾಡಪ್ಪ. ಎಲ್ಲ ನನ್ನ ಸಾಹುಕಾರಿಕೆ ಬಂದು ನಾನು ತುಂಬ ಶ್ರೀಮಂತಲಾಗಂಗೆ ಮಾಡಪ್ಪ. ನಾನು ತುಂಬ ಶ್ರೀಮಂತಲಾಗಬೇಕು, ಇಡೀ ಊರಾಗೆ ನಾನು ಕೊಂಡಾಡಬೇಕು. ಆ ರೀತಿ ಒಳ್ಳೆ ಲಾಭ ಬಂದು ಒಳ್ಳೆ ಚೆನ್ನಾಗಿ ಮಾಡಿ ಮೇಲೆ ಮನೆ, ಮಾಡಿ ಮೇಲೆ ಮನೆ, ಮಾಡಿ ಮೇಲೆ ಮನೆ ಎಲ್ಲ ಇವಾಗ ಸಣ್ಣ ಸಣ್ಣ ಮನೆ ಕಟ್ಕೊಂಡಿದ್ದಾರೆ. ನಾನೆಲ್ಲ ಮಾಡಿ ಮೇಲೆ ಮನೆ, ಮಾಡಿ ಮೇಲೆ ಮನೆ, ಮಾಡಿ ಮೇಲೆ ಮನೆ ಕಟ್ಟಂಗೆ ಮಾಡಪ್ಪ ದೇವ್ರೇ. ನನಗೆಲ್ಲ ಒಳ್ಳೇದಾಗಂಗೆ ಮಾಡಪ್ಪ. ಎಲ್ಲ ಒಳ್ಳೇದಾಗಂಗೆ ಮಾಡಪ್ಪ ದೇವ್ರೇ, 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 ಎಲ್ಲ ಒಳ್ಳೇದಾಗಂಗೆ ಮಾಡಲಿ. ಲಕ್ಷ್ಮಿ ಚೆನ್ನಾಗಿ ಕೂಡ್ಬಾರಮ್ಮ, ನನಗೆ ಹಂಗಾಗಲಿ ಹಿಂಗಾಗಲಿ, ನನ್ನೆಲ್ಲರೂ ಕೊಂಡಾಡಂಗಾಗಲಿ, ನನ್ನೆಲ್ಲ ಎಲ್ಲೋದ್ರು ರೀತಾ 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 ಬಾ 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 ಅಂತ ಹೇಳಿ ಎಲ್ಲರೂ ಕರಿಬೇಕು, ಕುಂಡ್ರಿಸ್ಬೇಕು ನನ್ನ. ಎಲ್ಲ ಮೊದಲಿನ ಥರ ನಾನು ಮೊದಲು ಹೆಂಗೆ ಶ್ರೀಮಂತಿಕೆ ಇತ್ತು, ಮೊದಲೆಲ್ಲ ನಾನು ಯಾವ ಥರ ಬಿಲ್ಡಿಂಗ್ ಮಾಡಿದ್ನೋ, ಮೊದಲೆಲ್ಲ ನಾನು ಯಾವ ಥರ ಇದ್ನೋ ಅದೇ ರೀತಿ ಆಗಂಗೆ ಮಾಡಲಿ. ಮೊದಲೆಲ್ಲ ಯಾವ ರೀತಿ ಇತ್ತು ಹಂಗಾಗ್ಬೇಕು ನನಗೆ. ಏ ಆಗುತ್ತೆ ಬಿಡು, ಚೆನ್ನಾಗಾಗುತ್ತೆ, ನೀನೇನು ತಲೆ ಕೆಡಿಸ್ಕೋಬೇಡ.
ಹ್ಞೂ ರೀತಕ್ಕ, ಹ್ಞೂ ಆ ದೀಪಿನೂ ಸಂತಪ್ಪ ಬಿಡು ಅವರೆಲ್ಲನ. ಇಲ್ಲೋಡು, ಹ್ಞೂ ನಿನ್ನ ಮುಂದೆ ಎಲ್ಲ ಬಚ್ಚಗಳು ಅವರೆಲ್ಲನ ಬಚ್ಚಗಳು.
ನೀವು ನಮ್ಮ ಇವೆಲ್ಲನ ಬರೀ ಒಂದು ತಟ್ಟಿ ಕೇಳಿಕೊಂಡಿರೋ ಅಂತವೇ ಮನಸ್ನಾಗ ಬಂದಿರೋದಿಲ್ಲಲ್ಲ ಪೂಜೆ ಮಾಡೋಕೆ ಓಸೋನು. ಮನಸ್ನಾಗ ಒಂದು ತಟ್ಟಿ ಐತಿ ಇವಕ್ಕೆಲ್ಲನ. ಇವೆಲ್ಲ ಬಂದಿರೋರು ಇವ್ರ ಕೈಗುಣದಿಂದ ಯಾವುದು ಒಳ್ಳೇದಾಗಲ್ಲ. <laughs> ಇವಳು ಕೋಮ್ಲಿ ಅಂತೀವಿ, ಇವಳೇ ಹೇಳ್ಕೊಟ್ಟವಳೆ. ಇವಳೇ ಹೇಳ್ಕೊಟ್ಟು ಇವಳು ಇವಾಗ ಹಂಗೇನೆ ರೀತಾ ರೀತಾ ಅಂತ ತೂರಾಡ್ತಾಳೆ ನೋಡು. ಇವಳ ಕೈಗುಣದಿಂದ ಹೆಂಗಾಗುತ್ತೆ, ಇವಳಿಂದ ಹೆಂಗಾಗುತ್ತೆ ಅಂತ ಥೂ ಒಂದು ನನ್ನ ತಟ್ಟಿ ಕೇಳಿಕೊಂಡಿರ್ತಾಳೆ ಸುಮ್ಮನೆ. ಮುಂದೆ ಮಾತ್ರ ರೀತಾ ರೀತಾ ಅಂತಾಳೆ. ಮುಂದೆ ನೋಡು, ಈ ರೀತಾ ಈ ಸೌಮ್ಯ ಇವ್ರಿಗೆ ಬೀಳುತ್ತೆ ಪೈಪೋಟಿ. ಇವರೇ ಮುಂದೆ ಜಗಳ ಆಡ್ಬೇಕು ಹಂಗಾಗುತ್ತೆ. ನೋಡ್ತಿರು.
ಪಲಾರ ಕೊಡಮ್ಮ ರೀತಾ. ಹ್ಞೂ, ಏನು ತಂದಿಲ್ವಾ ಪಲಾರನ?
ತಂದೇನು ಚೆನ್ನಪ್ಪನೇ. ಆಯ್ತು ಆಯಿತು, ಪೂಜೆ ಮಾಡಿ ಇನ್ನೆಲ್ಲರಿಗೂ ಫಲಾರ ಕೊಟ್ಟು ಬಿಡ್ತೀನಿ. ಎಲ್ಲರಿಗೂ ಕೊಟ್ಬಿಡ್ತೀನಿ. ಇನ್ನು ಲಾಭ ಎಲ್ಲ ಲಾಭ ನಂದೇ, ದುಡ್ಡೆಲ್ಲ ದುಡ್ಡು ನನಗೇನೆ ಇನ್ಮೇಲಿಂದನ. ಇನ್ನು ನನಗೆ ಇನ್ಮೇಲೆ ಯಾರು ಏನು ಮಾಡೋಕ್ಕಾಗಲ್ಲ, ನಾನು ಆ ರೀತಿ. <laughs> ನನಗೆಲ್ಲ ಇವತ್ತು ಒಳ್ಳೊಳ್ಳೆಯವ್ರು ಬಂದು ಎಲ್ಲರನ್ನು ಪೂಜೆ ಮಾಡ್ತಾ ಇದ್ದಾರೆ. ನಮ್ಮ ಕೋಮಲಕ್ಕ ಪೂಜೆ ಮಾಡ್ತಾ ಇತ್ತಲ್ಲ, ನನಗೆ ಅದೇ ಖುಷಿ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪೇ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.